MUDA ಹಗರಣದ ಮತ್ತೊಂದು ಕರ್ಮಕಾಂಡ ಬಯಲಿಗೆ ಬಂದಿದೆ. ಲೋಕಾಯುಕ್ತಕ್ಕೆ ಇಡಿ ಬರೆದಿರುವಂತ ಪತ್ರದ ಕೆಲವೊಂದು ಅಂಶಗಳ ಬಗ್ಗೆ ಬ್ರೇಕ್ ಮುಂಚೆ ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಇದ್ವಿ. ಅದರಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ, ಆ ಬಗ್ಗೆ ಇದೀಗ ನಿಮ್ ಮುಂದೆ ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀವಿ. ಒಂದಲ್ಲ ಎರಡಲ್ಲ, 1095 ಸೈಟ್ಗಳು ಅಕ್ರಮವಾಗಿ ಮುಡಾದಲ್ಲಿ ಹಂಚಿಕೆ ಆಗಿದೆ ಅಂತ ಇಡಿ ಲೋಕಾಯುಕ್ತಕ್ಕೆ ಪತ್ರವನ್ನ ಬರೆದು ತಿಳಿಸಿದೆ. 700 ಕೋಟಿ ಮೌಲ್ಯದ ನಿವೇಶನಗಳಲ್ಲಿ ಹಗರಣ ಆಗಿದೆ ಅಂತ ಉಲ್ಲೇಖ ಮಾಡಲಾಗಿದೆ. ಇಲ್ಲಿ ಮೂಲ ಮಾಲೀಕರ ಬದಲಿಗೆ ಡಮ್ಮಿ ವ್ಯಕ್ತಿಗಳಿಗೆ ಸೈಟ್ ಅನ್ನ ಹಂಚಿಕೆ ಮಾಡಲಾಗಿದೆಯಂತೆ. ಇನ್ನು ಹೈಟೆಕ್ ಕಾರ್ ಕೊಟ್ಟವರಿಗೂ ಕೂಡ ಮುಡಾದಲ್ಲಿ ಸೈಟ್ ಹಂಚಿಕೆ ಮಾಡಲಾಗಿದೆಯಂತೆ. ಹಾಗಾದ್ರೆ ಸೈಟ್ ಪಡೆದವ್ರು ಯಾರು? ಪ್ರಭಾವಿಗಳು ಹಾಗೇನೆ ಉದ್ಯಮಿಗಳು. 5,000 ಸೈಟ್ಗಳ ಪೈಕಿ 1,946 ಸೈಟ್ಗಳ ದಾಖಲೆಗಳೇ ಇಲ್ಲ. ಹಿಂದಿನ ಆಯುಕ್ತ GT Dinesh Kumar PA Prashant ಪಾತ್ರನೂ ಕೂಡ ಇದರಲ್ಲಿ ಇದೆ ಅಂತ ಇಡಿ ಅಧಿಕಾರಿಗಳು ತನಿಖೆಯನ್ನ ಮಾಡಿ ಲೋಕಾಯುಕ್ತಕ್ಕೆ ಈ ಬಗ್ಗೆನೂ ಕೂಡ ಪತ್ರದಲ್ಲಿ ಉಲ್ಲೇಖ ಮಾಡಿ ತಿಳಿಸಿದ್ದಾರೆ. ಇಲ್ಲಿ ರಾಜಕೀಯ ಪಕ್ಷಗಳಿಗೆ ಸೇರಿದ, ಅಂದ್ರೆ ರಾಜಕೀಯ ಮುಖಂಡರಿಗೂ ಸೇರಿದಂತ ಸೈಟ್ಗಳಿದೆ, ಅದು ಅಕ್ರಮವಾಗಿ ಪಡೆದಿದ್ದಾರೆ, ಪ್ರಭಾವವನ್ನ ಬಳಸಿ ಪಡೆದಿದ್ದಾರೆ, ಉದ್ಯಮಿಗಳು ತಮ್ಮ ಪ್ರಭಾವವನ್ನ ಬಳಸಿ ಪಡೆದಿದ್ದಾರೆ. ಇಲ್ಲಿ 100-200 ಅಲ್ಲ, ಸುಮಾರು 5,000 ಕೋಟಿಯ ಹಗರಣ ಆಗಿದೆ ಅಂತ ಈ ದೂರುದಾರರು ಪದೇ ಪದೇ ಹೇಳ್ತಲೇ ಇದ್ದಾರೆ ಮಾಧ್ಯಮಗಳ ಮುಂದೆ ಬಂದಾಗ. ಈ ಬಗ್ಗೆನೂ ತನಿಖೆ ಆಗಬೇಕು. ಕೇವಲ ಸಿದ್ದರಾಮಯ್ಯ ಅವರ ಪತ್ನಿಯ ಸೈಟ್ ವಿಷಯ ಅಷ್ಟೇ ಅಲ್ಲ, ಬೇರೆಯವ್ರ ಪಾತ್ರನೂ ಇದೆ, ಆ ಬಗ್ಗೆನೂ ತನಿಖೆ ಮಾಡಬೇಕು ಅನ್ನೋ ಆಗ್ರಹದ ಮಧ್ಯದಲ್ಲಿ ಇದೀಗ ಮತ್ತೊಂದಿಷ್ಟು ವಿಷಯಗಳು ಬಯಲಿಗೆ ಬರ್ತಾ ಇದೆ. ಇದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ಒಂದ್ಸಗೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಗಂಗಾಧರ್ ವಾಗಟ. ಗಂಗಾಧರ್ ವಾಗಟ, ಇಲ್ಲಿ ಇಡಿ ಹೇಳೋ ಪ್ರಕಾರ ಅಕ್ರಮವಾಗಿ ಎಷ್ಟು ಸೈಟ್ಗಳ ಹಂಚಿಕೆ ಆಗಿದೆ, ಕಾರ್ ಕೊಟ್ಟವರಿಗೆ ಈಗ ಸೈಟ್ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ರಾಜಕೀಯ ಮುಖಂಡರು ಇದ್ದಾರೆ, ಉದ್ಯಮಿಗಳು ಇದ್ದಾರೆ ಅಂತ ಉಲ್ಲೇಖ ಮಾಡಿರೋದ್ರಿಂದ ಮುಂದಿನ ದಿನಗಳಲ್ಲಿ ವಿಚಾರಣೆ ಯಾವ ತರ ಸಾಗ್ಬೋದು?
ಶರ್ಮಿತಾ ಶೆಟ್ಟಿ, ಇಡಿ ಕೊಟ್ಟಂತಹ ಒಂದು ಪತ್ರದಲ್ಲಿ ಕುತೂಹಲಕಾರಿ ಅಂಶಗಳನ್ನು ಕೂಡ ಅದೇ ಉಲ್ಲೇಖವನ್ನು ಮಾಡಲಾಗಿರುವಂಥದ್ದು. ಪ್ರಮುಖವಾಗಿ 1095 ಸೈಟ್ಗಳ ಬದಲಿ ನಿವೇಶನ ಒಂದು ಸೈಟ್ಗಳ ವಿಚಾರದಲ್ಲೂ ಕೂಡ ಅಕ್ರಮ ಆಗಿದೆ ಅಂತ. ಇಲ್ಲಿ ಒಂದು ಸೈಟ್ ಅಂದರೆ ಜಮೀನು ಕಳೆದುಕೊಂಡವರಿಗೆ ಬದಲಿ ನಿವೇಶನ ಕೊಡುವಂಥ ಒಂದು ಸಂದರ್ಭದಲ್ಲಿ ಉದ್ಯಮಿಗಳು ಮತ್ತು ರಿಯಲ್ ಎಸ್ಟೇಟ್ ಅವರು ಕೂಡ ಅದರಲ್ಲಿ ಪಾಲುದಾರರಾಗಿರುವಂಥ ಒಂದು ಉಲ್ಲೇಖವನ್ನು ಮಾಡಲಾಗಿರುವಂಥದ್ದು. ಯಾಕಂದರೆ ಜಮೀನು ಕಳೆದುಕೊಂಡವರಿಗೆ ಬದಲಿ ನಿವೇಶನ ಸೈಟ್ಗಳನ್ನು ಕೊಡುವಂಥ ಒಂದು ಹೆಸರನ್ನು ಅಲ್ಲಿ ನೋಂದಣಿ ಮಾಡ್ಕೊಳ್ತಾರೆ. ಆದರೆ ಇಲ್ಲಿ ರಿಯಲ್ ಎಸ್ಟೇಟ್ ಮತ್ತು ಉದ್ಯಮಿಗಳು ಅದರಲ್ಲಿ ಅಲಾಟ್ ಪಡ್ಕೊಂಡಿರುವಂಥದ್ದು, ಅದರಲ್ಲಿ ಫಲಾನುಭವಿಗಳಾಗಿರುವಂಥ ಒಂದು ಅಂಶವನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ. ಇದರಲ್ಲಿ ಅಕ್ರಮ ಆಗಿರುವಂಥದ್ದು ಮತ್ತೆ 1995 ಸೈಟ್ಗಳಲ್ಲಿ ಸುಮಾರು 700 ಕೋಟಿಗೂ ಹೆಚ್ಚು ಬೆಲೆ ಬಾಳುವಂತಹ ಒಂದು ಸೈಟ್ಗಳೇನಿದೆ ಅದರಲ್ಲಿ ಬದಲಿ ನಿವೇಶನಗಳ ಒಂದು ಹೆಸರಲ್ಲಿ ಇವರು ಕೋಟ್ಯಾಂತರ ರೂಪಾಯಿ ಡೀಲ್ ಮಾಡಿರುವಂಥದ್ದು. ಅದರಲ್ಲಿ ಅಧಿಕಾರಿಗಳು ಮತ್ತು ರಿಯಲ್ ಎಸ್ಟೇಟ್ ಏಜೆನ್ಸಿಗಳು ಮತ್ತು ಉದ್ಯಮಿಗಳು ಅದರಲ್ಲಿ ಪಾಲುದಾರರಾಗಿ ಸೈಟ್ಗಳನ್ನು ಪಡ್ಕೊಂಡಿರುವಂಥ ಒಂದು ಅಂಶ. ಅದ್ರ ಜೊತೆಗೆ ಈ ಅಧಿಕಾರಿಗಳು ಮತ್ತು ಕೆಲವು ಉದ್ಯಮಿಗಳು ಕಾರನ್ನು ಪಡ್ಕೊಂಡು ಸೈಟ್ಗಳನ್ನು ಕೊಟ್ಟಿರುವಂಥ ಒಂದು ಅಂಶಗಳನ್ನು ಕೂಡ ಇಡಿ ಅಧಿಕಾರಿಗಳು ಅದರಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ. ಯಾಕಂದ್ರೆ ಬೆಲೆ ಬಾಳುವಂತ ಕಾಸ್ಟ್ಲಿ ಕಾರ್ಸ್ ಅನ್ನ ಗಿಫ್ಟ್ ಆಗಿ ಪಡ್ಕೊಂಡಿರುವಂತದ್ದು, ಮತ್ತೆ ಅದಕ್ಕೆ ಬದಲಿ ನಿವೇಶನಗಳ ಹೆಸರಲ್ಲಿ ಇವರು ಅದರಲ್ಲಿ ಕಾರ್ಗಳ ಒಂದು ಹೆಸರಲ್ಲಿ ಇವರು ನಿವೇಶನಗಳನ್ನ ಕೊಟ್ಟಿರುವಂತದ್ದು, ಅದರಲ್ಲಿ ಜೊತೆಗೆ ರಿಯಲ್ ಎಸ್ಟೇಟ್ ಮತ್ತೆ ಉದ್ಯಮಿಗಳು ಇದರಲ್ಲಿ ಹೆಚ್ಚಾಗಿ ಆ ಒಂದು ಅಕ್ರಮದಲ್ಲಿ ಭಾಗಿಯಾಗುವ ಮೂಲಕವಾಗಿ ಅದರಲ್ಲಿ ಅಧಿಕಾರಿಗಳು ಅದಕ್ಕೆ ಕುಮ್ಮಕ್ಕು ಕೊಟ್ಟು ಅವರಿಗೆ ಸಹಕಾರವನ್ನು ಕೊಡುವ ಮೂಲಕವಾಗಿ ಈ ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದ್ರ ಮೂಲಕವಾಗಿ ಇಡಿ ಅಧಿಕಾರಿಗಳು ಸುದೀರ್ಘವಾದಂತಹ ಒಂದು ಪತ್ರದಲ್ಲಿ ಅದರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಮತ್ತೆ ಈ ಸುಮಾರು 1095 ಬದಲಿ ನಿವೇಶನಗಳ ಸೈಟ್ಗಳ ಹಂಚಿಕೆಯಲ್ಲಿ ಇದರಲ್ಲಿ ಅಕ್ರಮದಲ್ಲಿ ಅಧಿಕಾರಿಗಳು, ಉದ್ಯಮಿಗಳು ಮತ್ತು ರಿಯಲ್ ಎಸ್ಟೇಟ್ ಏಜೆನ್ಸಿ ಒಂದು ಅದರಲ್ಲಿ ಪಾಲ್ದಾರರಾಗಿದ್ದುಕೊಂಡು ಅದರಲ್ಲಿ ಸೈಟ್ಗಳ ಹಂಚಿಕೆಯಲ್ಲಿ ಡೀಲ್ ಮಾಡಿಕೊಂಡಿರುವಂತಹ ಒಂದು ಕುತೂಹಲಕಾರಿ ಅಂಶಗಳನ್ನು ಕೂಡ ಉಲ್ಲೇಖ ಮಾಡುವಂಥದ್ದು. ಈ ಮೂಲಕವಾಗಿ ಹೇಳೋದಾದ್ರೆ ಇಡೀ ಮೂಡಾಗಡಕ್ಕೆ ಸಂಬಂಧಪಟ್ಟಂತೆ ಸುಮಾರು 700 ಕೋಟಿಗೂ ಹೆಚ್ಚು ಬೆಲೆ ಬಾಳುವಂತಹ ಸೈಟ್ಗಳಲ್ಲಿ ಇವರು ಅಕ್ರಮದಲ್ಲಿ ಪಾಲು ಆಗಿರುವಂತಹ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇತ್ತೀಚೆಗಷ್ಟೇ ಇಡಿ ಅಧಿಕಾರಿಗಳು ಕೆಲ ರಿಯಲ್ ಎಸ್ಟೇಟ್ ಏಜೆಂಟ್ಗಳಾಗಿರ್ಬೋದು, ಅದರಲ್ಲಿ ಕೆಲವು ಉದ್ಯಮಿಗಳನ್ನು ಕೂಡ ವಿಚಾರಣೆಯನ್ನ ಮಾಡಿದ್ರು. ಅದರಲ್ಲಿ ಪ್ರಮುಖವಾಗಿ ಜಮೀನು ಕಳೆದುಕೊಂಡವರಂತೂ ಎಲ್ಲರನ್ನೂ ಕೂಡ ನೋಟಿಸ್ ಕೊಟ್ಟು ವಿಚಾರಣೆಯನ್ನ ಮಾಡಿದ್ರು. ಆದರೆ ಬದಲಿ ನಿವೇಶನಗಳು ಕೊಡುವಂತಹ ವಿಚಾರದಲ್ಲಿ ಅವರ ಹೆಸರು ಪ್ರಸ್ತಾಪ ಮಾಡಲಾಗಿದೆ. ಆದರೆ ಸೈಟ್ಗಳ ಬದಲಿ ನಿವೇಶನ ಸೈಟ್ಗಳನ್ನ, ಬೆಲೆ ಬಾಳುವ ಸೈಟ್ಗಳನ್ನ ಅವರಿಗೆ ಕೊಡಲಿಲ್ಲ. ಆದರೆ ಅದನ್ನು ಬದಲಾಗಿ ಇವರು ಬೇಕಾದಂಥವರಿಗೆ ಇವರು ಯಾರ್ಯಾರು ದುಡ್ಡನ್ನ ಡೀಲನ್ನ ಮಾಡಿಕೊಂಡು ಯಾರು ಪಡ್ಕೊಂಡಿದ್ದಾರೆ ಅದನ್ನ ಬೇರೆಯವರಿಗೆ ಮಾರಾಟವನ್ನ ಮಾಡಲಾಗಿರುವಂಥದ್ದು. ಅದಕ್ಕೆ ಕೆಲ ಅಧಿಕಾರಿಗಳ ಕುಮ್ಮಕ್ಕು ಇರುವಂಥದ್ದು, ಸಹಕಾರ ಇರುವಂಥದ್ದು ಕೂಡ ಇಡಿ ಅಧಿಕಾರಿಗಳಿಗೆ ಗೊತ್ತಾಗಿದೆ. ಅದೇ ಒಂದು ಕುತೂಹಲಕಾರಿ ಅಂತಂದ್ರೆ ಕಾರ್ಗಳನ್ನ, ಕಾಸ್ಟ್ಲಿ ಕಾರ್ಸ್ ಅನ್ನ ಗಿಫ್ಟ್ ಆಗಿ ಪಡ್ಕೊಂಡು ಸೀಟ್ಗಳನ್ನ ಕೊಟ್ಟಿರುವಂತಹ ಒಂದು ವಿಚಾರ ಕೂಡ ಈಗ ಬೆಳಕಿಗೆ ಬಂದಿರುವಂತದ್ದು. Sharmita Shetty.
Fine, thank you Gangadhar Vagata ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಈಗ ಲೋಕಾಯುಕ್ತ ಅಂಗಳಕ್ಕೆ ಚೆಂಡನ್ನ ಎಸೆದಿದ್ದಾಗಿದೆ ಅಂದ್ರೆ ಇಡಿ ಅಧಿಕಾರಿಗಳು ಸುದೀರ್ಘ ಪತ್ರವನ್ನ ಬರೆದಿದ್ದಾರೆ. ಲೋಕಾಯುಕ್ತರು ಕೂಡ ತನಿಖೆ ನಡೆಸ್ತಿರೋದ್ರಿಂದ ಅಂತಿಮವಾಗಿ ಯಾವ ತರ ಒಂದು ರಿಪೋರ್ಟ್ ಅನ್ನ ಕೊಡ್ತಾರೆ ಅನ್ನುವಂಥ ಕುತೂಹಲ ಅಫ್ಕೋರ್ಸ್ ಇದ್ದೇ ಇದೆ ಈ ಪ್ರಕರಣದಲ್ಲಿ.